ಜೈ ಶ್ರೀರಾಮ್ ರೀ ಎಲ್ಲರಿಗೂ. ನಾನು ನಿಮ್ಮ Anant Baloji. ಇವತ್ತು ನಂದು ಯೂಟ್ಯೂಬ್ ಫಸ್ಟ್ vlog video ಐತಿ. ಎಲ್ಲರೂ ಪ್ರೀತಿ ಪ್ರೋತ್ಸಾಹ ಕೊಟ್ಟು ಬೆಳೆಸ್ರಿ. ಹಾಗೆ ಎಲ್ಲರೇ ಚಿಕ್ಕ ಪುಟ್ಟ ತಪ್ಪಾದ್ರೆ ಕ್ಷಮಿಸ್ರಿ ಅಂತ ಕೇಳುತ್ತಾ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋನು. ಇವತ್ತು ನಾ ಎಲ್ಲಿ ಹೊಂಟನಪ್ಪ ಅಂದ್ರೆ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಸುರ್ಪಾಲಿ ನರಸಿಂಹ ದೇವಸ್ಥಾನ ನೋಡಕ್ಕೆ, ಅದರ ಇತಿಹಾಸ ತಿಳ್ಸಾಕ ಬರ್ರಿ ಹೋಗೋಣ. ನಾವೀಗ ಬಂದೀವ್ರಿ ಸುರ್ಪಾಲಿಗೆ. ಎಂಟ್ರೆನ್ಸಿಂದನ ವಿಡಿಯೋ ಮಾಡಬೇಕಾಗಿತ್ತು. ಅಲ್ಲಿ ಸ್ವಲ್ಪ ಕೆಲಸ ನಡ್ದೈತಿ, ಕೆಲಸ ಮಾಡೋರಿಗೆ ತೊಂದರೆ ಮಾಡಬಾರ್ದು ಅಂತ ಹೇಳಿ ಅಲ್ಲಿ ವಿಡಿಯೋ ಮಾಡಲಿಲ್ಲ. ಫಸ್ಟಿಗೆ ಊರಿನ ಇತಿಹಾಸ ತಿಳಿಸ್ನು, ಆಮೇಲೆ ದೇವಸ್ಥಾನ ಇತಿಹಾಸ ತಿಳಿಸ್ನು. ಇತಿಹಾಸದ ಪ್ರಕಾರ ವಿಷ್ಣುವಿನ ಪರಮ ಭಕ್ತನಾದ ಒಬ್ಬ ಋಷಿ ಇಲ್ಲಿ ಬರುವ ಎಲ್ಲ ಯಾತ್ರಿಕರಿಗೆ ದಿನನಿತ್ಯ ಅನ್ನದಾನ ಮಾಡ್ತಿದ್ದ. ಒಂದು ದಿನ ಅನ್ನದಾನ ಮಾಡಾಕ ತನ್ನ ಬಳಿ ಯಾವುದೇ ದವಸ ಧಾನ್ಯ ಇರಲಿಲ್ಲ. ಆಗ ಋಷಿ ಮುನಿ ತಪಸ್ ಮಾಡ್ತಾನ. ಆ ತಪಸ್ಸಿಗೆ ಮೆಚ್ಚಿ ವಿಷ್ಣುವಿನ ನಾಲ್ಕನೇ ಅವತಾರ ಆದಂಥ ನರಸಿಂಹಸ್ವಾಮಿ ಅವತಾರದಾಗ ಪ್ರತ್ಯಕ್ಷ ಆಗಿ, ನಿನಗೆ ಬೇಕಾದ ದವಸ ಧಾನ್ಯಗಳನ್ನು ಕೃಷ್ಣಾ ನದಿ ಮಧ್ಯಕ್ಕೆ ಹೋಗಿ ಲಕ್ಷ್ಮೀ ದೇವಿನ ಬೇಡ್ಕೊ ಅಂತ ಹೇಳಿದ್ರಂತ. ಅವ್ರ ಸೂಚನೆ ಪ್ರಕಾರ ಕೃಷ್ಣಾ ನದಿ ಮಧ್ಯಕ್ಕೆ ಹೋಗಿ ಲಕ್ಷ್ಮೀ ದೇವಿನ ಬೇಡ್ಕೊಂಡಂತ. ಆಗ ಲಕ್ಷ್ಮೀದೇವಿ ಪ್ರತ್ಯಕ್ಷ ಆಗಿ ದವಸ ಧಾನ್ಯಗಳಿಂದ ತುಂಬಿದ ಶೂರ್ಪ, ಶೂರ್ಪ ಅಂದ್ರೆ ಬಾಗಿನ, ಆ ಋಷಿಮುನಿ ಕೈಯಲ್ಲಿ ಕೊಟ್ಲಂತ. ಹೀಗಾಗಿ ಊರಿಗೆ ಸೂರ್ಪಾಲಿ ಅಂದ ಹೆಸರಾಯಿತು. ಬರ್ರಿ ಕೆಳಗೆ ದೇವಸ್ಥಾನದ ಕಡೆ ಹೋಗೋಣ. ಮೊದಲಿಗೆ ನಮ್ಗೆ ತುಳಸಿ ಗಿಡ ಹತ್ತೈತಿ, ಅದಕ್ಕೆ ಕಾಲು ಬಿದ್ದ ಮುಂದೆ ಹೋಗೋಣ ಬರ್ರಿ. ಈಗ ನಾವು ಗುಡಿ ಹತ್ತಿಯಲ್ಲಿ ಬಂದೆವು, ಬರ್ರಿ ಒಳಗೆ ಹೋಗೋಣ. ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಇದ್ದ ಪ್ರಕಾರ ಕ್ರಿಸ್ತ ಶಕ 1460ರಿಂದ 1539ರವರೆಗೆ ಶ್ರೀ ವ್ಯಾಸರಾಜರು ಪ್ರತಿಷ್ಠಾಪಿಸಿದ 732 ವಿಗ್ರಹಗಳಲ್ಲಿ ಇದು ಒಂದು ವಿಗ್ರಹ. ಇದೇ ನರಸಿಂಹಸ್ವಾಮಿ ವಿಗ್ರಹ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಕಣ್ಣಿಲ್ಲದ ಕುರುಡ ಇದನ್ನ ಕೆತ್ತನೆ ಮಾಡ್ಯಾನಂತ. ನರಸಿಂಹಸ್ವಾಮಿ ವಿಗ್ರಹ ಮುಂದ ಒಂದು ಅಶ್ವತ್ಥ ವೃಕ್ಷ ಐತಿ. ಅಶ್ವತ್ಥ ವೃಕ್ಷ ಅಂದ್ರ ಅರಳಿ ಮರ. ಅದ್ರ ತಳಗ ಆಂಜನೇಯನ ವಿಗ್ರಹನೂ ಐತಿ. ಈ ಅರಳಿ ಮರಕ್ಕೂ ಒಂದು ಇತಿಹಾಸ ಐತಿ. ಅದೇನಪ್ಪಾ ಅಂದ್ರ ಸುರ್ಪಾಲಿಯ ಸೌಂದರ್ಯವನ್ನು ನೋಡಿದ ಪರಮಾತ್ಮ ಪರಶುರಾಮ ಸಂತೋಷದಿಂದ ಕಣ್ಣೀರ್ ಸುರಿಸ್ತಾನಂತ. ಆ ಕಣ್ಣೀರ್ ಬಿದ್ದ ಜಾಗದಾಗನ ಈ ಅಶ್ವತ್ಥ ವೃಕ್ಷ ಎದ್ದೈತಿ. ಇದ ನೋಡ್ರಿ ಆ ಅಶ್ವತ್ಥ ವೃಕ್ಷ.
ಇಲ್ಲೇ ಪಕ್ಕದಲ್ಲಿ ಒಂದು ಬಾವಿನೂ ಐತಿ. ದೇವಸ್ಥಾನದ ಸುತ್ತಲೂ ಗಿಡ ಮರಗಳ ತುಂಬಾ ಪ್ರಶಾಂತವಾದ ಸ್ಥಳ ಐತಿ. ಹಂಗ ಈ ವಿಡಿಯೋಕ ಲೈಕ, ಶೇರ, ವಿಡಿಯೋ ಹೆಂಗಾಗೈತಿ ಅಂತ ಹೇಳಿ ಕಮೆಂಟ್ ಮಾಡ್ರಿ. Anant Baloji YouTube channel subscribe ಮಾಡ್ರಿ. ಇನ್ನು ಮುಂದಿನ ವಿಡಿಯೋದಾಗ ಸಿಗೋನು. ಧನ್ಯವಾದಗಳು.